Audio Jungle. Audio Jungle.
ಮೈ ನಮ್ಮ ಮೈನಾರಿಟಿ ಕಮಿಷನ್ ಏನಿದೆ ಸ್ಟೇಟ್ದು, ಅದಕ್ಕೆ ಇದು ಒಂದು ಆ್ಯಕ್ಟ್ ಪ್ರಕಾರ, ಕರ್ನಾಟಕ ಮೈನಾರಿಟಿ ಕಮಿಷನ್ ಆ್ಯಕ್ಟ್ ಪ್ರಕಾರ ಇದು ರಚನೆ ಆಗಿದೆ. ಇದರಲ್ಲಿ ಇದು ಏಕೆ ಅಬ್ಜೆಕ್ಟಿವ್ಸ್, ಕರ್ತವ್ಯ ಏನೆಂದರೆ, ಮೈನಾರಿಟಿ ಹಕ್ಕುಗಳನ್ನು, ನಮ್ಮ ಸಂವಿಧಾನದಲ್ಲಿ ಏನೇನು ಹಕ್ಕುಗಳು ಇದೆ, ಆ ಹಕ್ಕುಗಳನ್ನು ನಾವು ಹೇಗೆ ಸೇಫ್ ಗಾರ್ಡ್ ಮಾಡಬೇಕು, ಪ್ರೊಟೆಕ್ಟ್ ಮಾಡಬೇಕು ಅಂತ ಇದು ಉದ್ದೇಶ. ಎರಡನೇದು, ಸ್ಟೇಟ್ನಲ್ಲಿ ಕಮ್ಯುನಲ್ ಹಾರ್ಮನಿ, ಕೋಮು ಸೌಹಾರ್ದತೆ ಮೇಂಟೈನ್ ಮಾಡಬೇಕು. ಇಲ್ಲಿ ಶಾಂತಿ ಕಾಪಾಡಬೇಕು, ಡೆವಲಪ್ಮೆಂಟ್ ಆಗಬೇಕು. ಜನರಿಗೆ ಶಾಂತಿ ಇದ್ದರೆ ಕೆಲಸ ಮಾಡಲಿಕ್ಕೆ, ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಒಂದು ದೊಡ್ಡದು ಉದ್ದೇಶ ಕಮಿಷನ್ಗೆ ಕೊಟ್ಟಿದ್ದಾರೆ ಆ್ಯಕ್ಟ್ ಪ್ರಕಾರ. ಆ ದಿಶೆಯಲ್ಲಿ ನಾವು ಈಗ ಎಲ್ಲ ಮೈನಾರಿಟಿ ಕಮ್ಯುನಿಟೀಸ್ಗೆ ಸೇರಿ ಎಲ್ರಿಗೆ ಜೋಡಿಸಿ ಕೆಲಸ ಮಾಡಬೇಕು. ಅವ್ರಿಗೆ ಏನು ಏನೇನು ಪ್ರಾಬ್ಲಮ್ ಇದೆ, ಇಶ್ಯೂಸ್ ಇದೆ, ನಾವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಪೂರ್ತಿ ಸ್ಟೇಟಲ್ಲಿ ಪ್ರವಾಹ ಮಾಡಿ ಕೇಳಿಬಿಟ್ಟು, ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಂಡು, ಅದು ಕಮಿಷನ್ ಏನೇನು ಯಾವ ರೀತಿಯಲ್ಲಿ ಅವ್ರಿಗೆ ಸಹಾಯ ಮಾಡುವುದು ನಾವು ಮಾಡಿ ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ನಾವು ಅದು ನಮ್ಮ ಕಮಿಷನ್ನಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲದಿದ್ದರೆ ನಾವು ಅದು ನಮ್ಮ ಸರ್ಕಾರಕ್ಕೆ ನಾವು ಅದು ನಾವು ರೆಕಮೆಂಡೇಷನ್ ಮಾಡಿ ಕಳಿಸ್ಕೊಡ್ತೀವಿ. ಈ ಕಮ್ಯುನಿಟೀಸ್ಗೆ, ಈ ಮೈನಾರಿಟೀಸ್ಗೆ ಇದು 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 ತೊಂದರೆ ಆಗ್ತಾಯಿದೆ ಅಥವಾ ಸೌಲಭ್ಯಗಳು ಬೇಕಾಗುತ್ತೆ, ಅದು ನೀವು ದಯವಿಟ್ಟು ಇದರ ಬಗ್ಗೆ ನೀವು ಗಮನ ಕೊಡಿ ಅಂತ ನಾವು ಸಜೆಷನ್ ಕೊಡ್ತೀವಿ. ಕಮಿಷನ್ ಏನು ರಿಪೋರ್ಟ್ ಕೊಡುತ್ತೆ ಸರ್ಕಾರಕ್ಕೆ, ಆ್ಯನ್ಯುವಲ್ ರಿಪೋರ್ಟ್, ನಾವು ಒಂದು ಆ್ಯನು ಒಂದು ವರ್ಷಕ್ಕೆ ಒಂದು ಡೀಲೇ ಡೀಟೇಲ್ ರಿಪೋರ್ಟ್ ಕಳಿಸ್ಕೊಡ್ತೀವಿ. ಅದು ಕಾನೂನು ಪ್ರಕಾರ ಕಮಿ ಸರ್ಕಾರನೂ ಅದು ಅಸೆಂಬ್ಲಿನಲ್ಲಿ ಮಂಡನೆ ಮಾಡಬೇಕು, ಅಲ್ಲಿ ಚರ್ಚೆ ಆಗಬೇಕು. ಅದರ ಮೇಲೆ ಅದರ ಬಗ್ಗೆ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಅದನ್ನು ಅವರು ಸರ್ಕಾರ ಅದು ಮಂಡನೆ ಮಾಡಿಸ್ತಾರೆ. ಇದು ಎಲ್ಲ ಪವರ್ಸ್ ಇರೋದರಿಂದ ನಾವು ಈಗ ಎಲ್ಲ ಕೌಮುಗಳಿಗೆ ನಮ್ಮ ಕರ್ನಾಟಕದಲ್ಲಿ ಬರೀ ಮೈನಾರಿಟೀಸ್ಗೆ ಸೇರಿಸೋದು ಇಲ್ಲ, ಕಮ್ಯುನಲ್ ಹಾರ್ಮನಿ ಬೇಕಾಗಿದ್ದರೆ ಎಲ್ಲ ಕಮ್ಯುನಿಟೀಸ್ ಬೇಕಾಗುತ್ತೆ. ಎಲ್ಲ ಇಲ್ಲಿ ಇರೋರು ಎಲ್ಲ ಜನರು ನಮಗೆ ಬೇಕಾಗುತ್ತೆ. ಅವ್ರು ಅವ್ರಿಗೆಲ್ರಿಗೆ ನಾವು ಸೇರಿಸಿ ಒಂದು ಕೋಮು ಸೌಹಾರ್ದತೆ ಹೇಗೆ ಮಾಡಿಸ್ಬೇಕು ಅಂತ ಹೇಳಿ ಇಲ್ಲಿ ನಮ್ಮಲ್ಲಿ ಬುದ್ಧಿಜೀವಿಗಳು ಯಾರಿದ್ದಾರೆ, ರೈಟರ್ಸ್ ಯಾರಿದ್ದಾರೆ, ಕಲ್ಚರ್ನಲ್ಲಿ ಯಾರಿದ್ದಾರೆ, ಆರ್ಟ್ನಲ್ಲಿ ಯಾರಿದ್ದಾರೆ, ಎಲ್ರಿಗೆ ಸೇರಿಸಿ ಕೋಮು ಸೌಹಾರ್ದತೆಗೆ ಹೇಗೆ ನಾವು ಪ್ರಮೋಟ್ ಮಾಡಬೇಕು ಅಂತ ಕಮಿಷನ್ನ ಅದು ಒಂದು ಕೆಲಸ ಮಾಡಲಿಕ್ಕೆ ಮುಂದೆ ನಾವು ಹೆಜ್ಜೆ ಹಾಕ್ಕೊಂಡಿದ್ದೀವಿ. ಹೋಗಿ ಬರೋ ಟೈಮ್ನಲ್ಲಿ ನಾವು ಅದು ಈ ಒಂದು ರಿಸಲ್ಟ್ ಓರಿಯೆಂಟೆಡ್ ಒಂದು ಯಾವುದನ್ನು ಒಂದು ವಿಲೇಜ್ ಲೆವೆಲಿಂದ ಸ್ಟೇಟ್ ಲೆವೆಲ್ ತನಕ ಒಂದು ಕಮಿಟಿ ಸಮಿತಿ ಏನು ಅದು ಆಗುತ್ತೆ, ಅದು ಚರ್ಚೆ ಮಾಡಿ ಜನರ ಜೊತೆಯಲ್ಲಿ ನಾವು ಒಂದು ತೀರ್ಮಾನ ತಗೊಂಡು ಅದು ಕೆಲಸ ಮಾಡ್ತೇವೆ.
ಸರ್, ಹೊಸ ಯೋಜನೆಗಳೇನಾದರೂ ಕೈಗೊಂಡಿದ್ದು ಪ್ಲಾನ್ ಇಟ್ಕೊಂಡಿದ್ದೀರಾ ಸರ್?
ಹೊಸ ನಮ್ಮಲ್ಲಿ ಹೊಸ ಯೋಜನೆ ಅಂದರೆ ನಾವು ಈಗ ನಮಗೆ ಬೇಕಾಗಿರೋದು ಒಂದು ಮೂರು ವಿಷಯಗಳು ಇದೆ. ಒಂದು ಎಜುಕೇಷನ್ ಇದೆ, ಒಂದು ಎಂಪ್ಲಾಯ್ಮೆಂಟ್ ಇದೆ, ಜಾಬ್ ಎಂಪ್ಲಾಯ್ಮೆಂಟ್ ಯುವಕರಿಗೆ ಆಗಲಿ ಎಲ್ರಿಗೆ ಆಗಲಿ ಮಹಿಳೆಯರಿಗೆ ಆಗಲಿ. ನೆಕ್ಸ್ಟು ನಮಗೆ ಇರೋದು ಕೋಮು ಸೌಹಾರ್ದತೆ. ಈ ಮೂರು ನಾವು ಫೋಕಸ್ ಮಾಡ್ಕೊಳ್ತಾ ಇದ್ದೀವಿ ಕಮಿಷನ್. ಈಗ ಫಸ್ಟ್ ನಮ್ಮದು ರುಟೀನ್ ಜಾಬ್, ಎಲ್ ಎಲ್ರದ್ದು ಏನು ಹಕ್ಕುಗಳಿದೆ ಅದು ಕಾನೂನು ಪ್ರಕಾರ, ಸಂವಿಧಾನ ಪ್ರಕಾರ ಅದು ನಾವು ಸೇಫ್ ಗಾರ್ಡ್ ಮಾಡೋದು. ಅದರ ಜೊತೆಯಲ್ಲಿ pre Prime Minister's fifteen point programme ಅಂತಲೂ ಇದೆ, ಅದನ್ನು ಒಂದು ಜಾರಿಗೆ ತರಬೇಕು, ಸರ್ಕಾರ ತರಬೇಕು. ಅದು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ, ಸ್ಟೇಟ್ ಲೆವೆಲ್ನಲ್ಲಿ ಅದನ್ನು ನಾವು ಮಾನಿಟ್ರ್ ಮಾಡ್ತೀವಿ. ಎಲ್ಲಿ ಎಲ್ಲಿ ಅಲ್ಲಿ ಕೊರತೆ ಇದೆ ಅದು ನಾವು ಅದು ಹೋಗಿ ಅವರಿಗೆ ಅದು ಸರಿಪಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ರುಟೀನ್ ವರ್ಕ್ ನಾವು ಮಾಡಿ ಅದ್ರ ಜೊತೆಯಲ್ಲಿ ನಾವು ಮೂರು ವಿಷಯದಲ್ಲಿ ಈ ವರ್ಷ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಒಂದು ಎಜುಕೇಷನ್, ಒಂದು ಎಲ್ಲ ಮಕ್ಕಳಿಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಮಾಡೋದು ಕೆಲಸ ಅದು. ನಾವು ಮೈನಾರಿಟೀಸ್ಗೆ ಎಲ್ಲ ಮಕ್ಕಳು ಸ್ಕೂಲ್ಸ್ಗೆ ಸೇರಬೇಕು. ಅವರು ಪಾರ್ಸಿ ಇರಲಿ, ಸಿಖ್ ಇರಲಿ, ಬುದ್ಧ ಇರಲಿ, ಯಾರನ್ನ ಇರಲಿ, ಎಲ್ಲರ ಮಕ್ಕಳು ಸ್ಕೂಲ್ಗೆ ಸೇರಬೇಕು, ಒಳ್ಳೆ ಎಜುಕೇಷನ್ ಬೇಕು ಅವ್ರಿಗೆ. ಸೆಕೆಂಡ್ಲಿ, ಓದಿದವ್ರಿಗೆ ಕೆಲಸ ಬೇಕು. ಕೆಲಸ ಮಾಡಲಿಕ್ಕೆ ಅವ್ರಿಗೆ ಏನು ಸೌಲಭ್ಯ ಬೇಕಾಗುತ್ತೆ, ಏನು ಸ್ಕಿಲ್ಸ್ ಬೇಕಾಗುತ್ತೆ ಅದು. ಮತ್ತು ನಾವು ಮಾಹಿತಿಗಳು ಅವ್ರಿಗೆ ಗೊತ್ತಿಲ್ಲ, ಓದಿದ್ದಾರೆ, ಡಿಗ್ರಿ ಇದೆ, ಎಲ್ಲ ಇದೆ, ಬಟ್ ಕೆಲಸ ಎಲ್ಲಿದೆ ಅಂತ ಗೊತ್ತಿಲ್ಲ, ಅವ್ರು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅದರ ಬಗ್ಗೆ ನಾವು ಅವ್ರಿಗೆ ಗೈಡ್ ಮಾಡಲಿಕ್ಕೆ ಒಂದು ನಾವು ಪೋರ್ಟಲ್ ನಾವು ಕಮಿಷನಲ್ಲಿ ಓಪನ್ ಮಾಡ್ತಾಯಿದ್ದೀವಿ. ಅವರು ಈಗ ಯಾರು ಅನ್ಎಂಪ್ಲಾಯ್ಡ್ ಇದ್ದಾರೆ ಇಲ್ಲಿ ನಮ್ಮಲ್ಲಿ ರಿಜಿಸ್ಟರ್ ಮಾಡಿದರೆ ಅವ್ರಿಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ, ಎಲ್ಲಿ ಎಲ್ಲಿ ಜಾಬ್ ಇದೆ, ಅವ್ರು ಅಪ್ಲೈ ಮಾಡ್ಬೋದು, ಟ್ರೈ ಮಾಡ್ಬೋದು. ಅವ್ರಿಗೆ ಏನನ್ನ ಅದಕ್ಕೆ ಸಹಾಯ ಬೇಕಾದರೆ, ಗೈಡೆನ್ಸ್ ಬೇಕಾದರೆ ಅದನ್ನು ನಾವು ಕೊಡೋದು ಅರೇಂಜ್ಮೆಂಟ್ ಮಾಡ್ತೀವಿ ಕಮಿಷನಲ್ಲಿ.
So any charge for the pay, portal and all it is?
Pardon?
If you're cha- charging any for the portal fees it is?
charging ಇತ್ತು ಏನು ಉಚಿತ.
No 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 fees, no fees, is all free. ಆಮೇಲೆ ನೆಕ್ಸ್ಟ್ is ನಾವು ಈಗ ಜಾಬ್ ಫೇರ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ನಾವು ಆಗಲೇ ಹದಿನೈದನೇ ತಾರೀಕು ಈ ತಿಂಗಳೇ ಮಿಲ್ಲರ್ಸ್ ರೋಡ್ನಲ್ಲಿ ಜಾಬ್ ಫೇರ್, ಇನ್ನೊಂದು ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಅಂತ ಇದೆ, ಅವ್ರ ಜೊತೆಯಲ್ಲಿ ಸೇರಿಕೊಂಡು ನಾವೊಂದು ಜಾಬ್ ಫೇರ್ ಮಾಡಿದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ಅದರಲ್ಲಿ ಆಲ್ಮೋಸ್ಟ್ ಏಳು ಸಾವಿರದಿಂದ ಜಾಸ್ತಿ.
ಓ, ಮೊನ್ನೆ ಕಳೆದ ಭಾನುವಾರ ಮಾಡಿದ್ವಿ.
ಮೊನ್ನೆ ಭಾನುವಾರ ಇಲ್ಲ, ಮಂಗಳವಾರ ಫಿಫ್ಟೀನ್ತ್ಗೆ ಮಾಡಿದ್ವಿ.
ಫಿಫ್ಟೀನ್ ಫಿಫ್ಟೀನ್ ಸ ಫಿಫ್ಟೀನ್ ಮಾಡಿ ಪ್ರೆಸಿಡೆನ್ಸಿ ಮೇಲೆ.
ಫಿ ಭಾನುವಾರ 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 ಅಲ್ಲಿ ಎನಿವೆ ಶನಿವಾರ
ಶನಿವಾರ ಶನಿವಾರ ಬರುತ್ತೆ, ಶನಿವಾರ.
ಶನಿವಾರ ಶನಿವಾರ ನಾವು ಬರಬೇಕಿತ್ತು, ಆಗಲಿಲ್ಲ.
ಶನಿವಾರ ಲಾಸ್ಟ್ ವೀಕ್ ಏಳು ಏಳು ಸಾವಿರ ಮಕ್ಕಳು ಯುವಕರು ಬಂದು ಅಲ್ಲಿ ಅಲ್ಲಿ post graduate M E B E ಮಾಡಿದವರು, ಎಮ್ ಇ ಮಾಡಿದವರು, degree holders, S L C, P U C, I T I, diploma ಮಾಡಿದವರು ಎಲ್ಲ ಬಂದು ಅವರು ರಿಜಿಸ್ಟರ್ ಮಾಡಿ ಆಲ್ಮೋಸ್ಟ್ ಒಂದು ಎರಡು ಸಾವಿರ ಅಪ್ಲಿಕೆಂಟ್ಗೆ ಅಲ್ಲಿ ಜಾಬ್ ಆಫರ್ಸ್ ಅವರು ಇನ್ನು ಇನ್ನೂರು ಕಂಪನಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಕೊಡ್ತಿದ್ದಾರೆ. ಅದೇ ರೀತಿ ನಾವು ಮುಂದೆ ಇದು ಎಲ್ಲ ಎಲ್ಲರಿಗೆ, ಇದು ಬೇರೆ ಮೈನಾರಿಟೀಸ್ಗೆ ಅಂತ ಇಲ್ಲ, ಜಾಬ್ ಫೇರ್ ಯಾರ್ಯಾರು ಈಗ ಅನ್ಎಂಪ್ಲಾಯ್ಡ್ ಇದ್ದಾರೆ ಎಲ್ಲೂ ಅಲ್ಲಿ ಬಂದು ಭಾಗವಹಿಸ್ಬೋದು. ಈ ಇದೇ ರೀತಿ ನಾವು ಬೇರೆ ಬೇರೆ ಕಡೆ ನಾವು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.